ವಿಧಾನಸೌಧದ ಮೆಟ್ಟಿಲುಗಳ ಬಳಿ ಸೈಕಲ್ ಮೇಲಿಂದ dcm dk shivakumar ಅವರು ಆಯ ತಪ್ಪಿ ಕೆಳಗೆ ಬಿದ್ದಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. dcm dk shivakumar ವಿಧಾನಸೌಧದ ಮುಂಭಾಗ ಸೈಕಲ್ ಮೇಲಿಂದ ಬಿದ್ದಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಪರಿಸರ ಜಾಥಾ ಬಳಿಕ ಸೈಕಲ್ ಓಡಿಸ್ತಾ ಇದ್ರಂತೆ dcm dk shivakumar. ವಿಧಾನಸೌಧದ ಕೆಂಗಲ್ ಗೇಟ್ ಬಳಿ dk shivakumar ಅವರು ಸೈಕಲ್ ರೈಡ್ ಮಾಡೋದಕ್ಕೆ ಮುಂದಾದ್ರು, ಬಟ್ ಆಯ ತಪ್ಪಿ ಕೆಳಗಡೆ ಬಿದ್ರು. ಕೆಂಗಲ್ ಗೇಟ್ ಬಳಿನೇ ಸೈಕಲ್ನಿಂದ dk shivakumar ಅವರು ಕೆಳಗೆ ಬಿದ್ದಿದ್ದಾರಂತೆ. ಅವರನ್ನ ಮೇಲೆ ಎಬ್ಬಿಸೋದಕ್ಕೆ ಅಧಿಕಾರಿಗಳು ಸಹಕರಿಸಿದ್ದಾರೆ, ಅವ್ರನ್ನ ಎಬ್ಸಿದ್ದಾರೆ. ತತ್ಕ್ಷಣಕ್ಕೆ ಹಿಂಗ್ ನೋಡಿದಾಗ ಯಾರು ಸುಮ್ಮನೆ ಇರ್ತಾರೆ ಹೇಳಿ? ಅದು ಕೂಡ dcm dk shivakumar ಅವರು ಮೋಸ್ಟ್ಲಿ ತುಂಬಾ ದಿನ ಆದ ಬಳಿಕ ಸೈಕಲ್ ಏರಿದ್ದಾರೆ, ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಕೆಳಗ್ ಬಿದ್ದಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀರಿ. ವಿಧಾನಸೌಧದ ಮುಂಭಾಗದಲ್ಲಿ ಪರಿಸರ ಜಾಥಾ ಇತ್ತು. ಅದಾದ ಬಳಿಕ ನೋಡಿ ಸೈಕಲ್ ಓಡಿಸ್ತಿರ್ತಾರೆ, ಬಟ್ ಸೈಕಲ್ ಸ್ಟಾಪ್ ಮಾಡ್ತಾರೆ. ಆ ಬಳಿಕ ಅದನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋ ಸಂದರ್ಭದಲ್ಲೇ ಅದರ ಬ್ಯಾಲೆನ್ಸ್ ತಪ್ಪಿ ಮೆಟ್ಟಿಲುಗಳ ಮೇಲೆ ಬೀಳ್ತಾರೆ. ತತ್ಕ್ಷಣಕ್ಕೆ ಅಧಿಕಾರಿಗಳು ಬಂದು ಅವ್ರನ್ನ ಎಬ್ಬಿಸ್ತಾರೆ. ಆ ದೃಶ್ಯ ನೋಡ್ತಾ ಇದ್ದೀರಿ.
ಈ ಕಡೆ ಬಾಪೆ. ನಿಧಾನ ಸರ್. ಪೆಟ್ಲು ಪೆಟ್ಲು ಪೆಟ್ಲು. ಹಿಂದೆ ಬಣ. ಬನ್ನಿ ಸರ್. ಈ ಕಡೆ ಬರ್ರಿ, ಈ ಕಡೆ.